ಸುಮಾರು ಒಂದು ತಿಂಗಳುಗಳ ಹಿಂದೆ ಈ ಸಹೋದರಿ ಸುಜಾತ ಎನ್ನುವ ಸಹೋದರಿ ಮೂಲತಃ ಹೈದರಾಬಾದ್ನಲ್ಲಿ ವಾಸ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಈ ಸಿಂಧನೂರು ಭಾಗದ ಯಾವುದೋ ಒಬ್ಬ ಕ್ಯಾಂಪಿನ ರಾಜು ಎನ್ನುವ ಯುವಕನನ್ನು ಮದುವೆಯಾಗಿರುವಂಥ ವಿಷಯವನ್ನು ನಮ್ಮ ಮುಂದೆ ಹೇಳ್ಕೊಂಡ್ಲು. ಆದರೆ ಇಲ್ಲಿ ಸಿಂಧನೂರಿನ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಆ ವ್ಯಕ್ತಿ ಈ ಅಮ್ಮನ ಹೆರಿಗೆಯ ಸಮಯದಲ್ಲಿ ಸುಮಾರು ಒಂಬತ್ತು ತಿಂಗಳು ಗರ್ಭಿಣಿಯ ಹಂತದಲ್ಲಿ ಈ ತಾಯಿಯನ್ನು ಆಸ್ಪತ್ರೆಯಲ್ಲಿ ನೋಂದಣಿ ಮಾಡಿಸಿ ಆ ಒಂದು ಫೋನಿನಲ್ಲಿರುವಂಥ ಎಲ್ಲ ದಾಖಲೆಗಳನ್ನು ಡಿಲೀಟ್ ಮಾಡಿ ತನ್ನ ಫೋನನ್ನು ಕೂಡ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆಯಾಗಿರುವಂಥದ್ದು ನಮಗೆ ಗೊತ್ತಾಗಿತ್ತು. ಇಂಥ ಸಂದರ್ಭದಲ್ಲಿ ನಾವು ಆಸ್ಪತ್ರೆಗೆ ಹೋಗಿ ಈ ತಾಯಿಯವನ್ನ ಆರೋಗ್ಯವನ್ನು ವಿಚಾರ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಅಲ್ಲಿರುವಂಥ ಒಬ್ಬ ಆಶಾ ಕಾರ್ಯಕರ್ತೆ ನಮಗೆ ಮಾಹಿತಿ ನೀಡಿದ್ರು, ಈ ರೀತಿ ಗಂಡ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅವರು ಅಂತ. ಈ ಅಮ್ಮನ ಎಲ್ಲ ತಿಳ್ಕೊಂಡಾಗ ಬಹಳ ದುಃಖ ಅನಿಸ್ತು. ಆದರೂ ಕೂಡ ಎಲ್ಲ ಸ್ಥಳೀಯರ ಒಂದು ಸಂಘ ಸಂಸ್ಥೆ ಮತ್ತು ರಕ್ಷಣಾ ವೇದಿಕೆಯರ ಹಲವಾರು ಪದಾಧಿಕಾರಿಗಳ ಒಮ್ಮತದಿಂದ ಅವತ್ತು ಈ ತಾಯಿಯನ್ನು ಕರ್ಕೊಂಬಂದ್ವಿ. ಅದೇ ರೀತಿ ಪೊಲೀಸ್ ಇಲಾಖೆಯವರು ಕೂಡ ಈ ತಾಯಿಯ ಸ್ಥಿತಿಗತಿಯ ಬಗ್ಗೆ ಎಲ್ಲ ಗೊತ್ತಿದೆ. ಮತ್ತು ನಾವು ಕರ್ಕೊಂಬರ್ಬೇಕಾದ್ರೆ ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಮಾಹಿತಿ ನೀಡಿದ್ವಿ. ಅವರು ಕೂಡ ಹೇಳಿದರು, ಆದರೂ ಒಂದು ಎರಡು ಮೂರು ದಿನ ನೋಡ್ರಿ, ಅಷ್ಟರೊಳಗೆ ಏನಾದರೂ ಪತ್ತೆ ಆಗ್ಬೋದು ಏನೋ ಒಂದು ಸಂದೇಶವನ್ನು ಕೂಡ ನೀಡಿದರು. ಆದರೆ ಅವತ್ತಿನಿಂದ ಈ ತಾಯಿಗೆ ನಾವು ಆಶ್ರಯ ನೀಡಿದ್ವಿ. ನಂತರ ಬರ್ತಾ ಬರ್ತಾ ಸುಮಾರು ಇಪ್ಪತ್ತು ದಿನಗಳ ನಂತರ ಈ ತಾಯಿಗೆ ಹೆರಿಗೆ ನೋವು ಕಾಣಿಸಿಕೊಂಡಂಥ ಸಂದರ್ಭದಲ್ಲಿ ಈ ಸಿಂಧನೂರಿನ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಈ ತಾಯಿಯನ್ನು ದಾಖಲು ಮಾಡಿದ್ವಿ. ಸುಮಾರು ಆರೇಳು ದಿನಗಳ ಕಾಲ ಅಲ್ಲಿ ಈಕೆಗೆ ಶಸ್ತ್ರಚಿಕಿತ್ಸೆಯೂ ಕೂಡ ಆಯಿತು. ಆದರೆ ಒಂದು ಹೆಣ್ಣು ಮಗುವಿನ ಜನನವಾಯಿತು. ಜನನವಾದ ನಂತರ ಈಗಾಗಲೇ ನಾವು ಒಂದು ವಾರಗಳ ಹಿಂದೆ ಈ ತಾಯಿಯನ್ನು ಮತ್ತೆ ಕರ್ಕೊಂಬಂದು ಆಸ್ಪತ್ರೆಯಿಂದ ಈ ನಮ್ಮ ಕಾರುಣ್ಯ ಕುಟುಂಬಕ್ಕೆ ಕರ್ಕೊಂಬಂದು ಸ್ವಂತ ಸಹೋದರಿಯಾಗಿ ಸ್ವಂತ ತಾಯಿಯಾಗಿ ನಾವೆಲ್ಲರೂ ಕೂಡ ಇಲ್ಲಿ ಈ ಮಗುವಿನ ತಾಯಿಯ ಒಂದು ಆರೈಕೆಯನ್ನು ಮಾಡ್ತಾ ಇದ್ದೀವಿ. ನಮಗಿದು ಖುಷಿ ಆಗ್ತದೆ. ಯಾಕಂದರೆ ಇಂಥ ಒಬ್ಬರ ಆರೈಕೆ ಮಾಡುವಂಥದ್ದು, ಇಂಥವರ ಒಂದು ಸೇವೆ ಮಾಡುವಂಥದ್ದು ಕಾರುಣ್ಯ ಕುಟುಂಬಕ್ಕೆ ಸಿಕ್ಕದ್ದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಇಂಥ ನಿಟ್ಟಿನಲ್ಲಿ ನಾವು ಇವತ್ತು ಕೂಡ ಇವತ್ತು ಆ್ಯಕ್ಚುಲಿ ಇಷ್ಟು ದಿನಗಳ ಕಾಲ ನಾವು ಯಾಕೆ ಗೌಪ್ಯವಾಗಿಟ್ಟಿದ್ವಿ ಅಂದರೆ, ಈ ತಾಯಿಯ ಒಂದು ಕುಟುಂಬ ಇವತ್ತಿಲ್ಲ ನಾಳೆ ಆ ಗಂಡನಿಗೆ ಗೊತ್ತಾಗಿ ಬರ್ತಾನೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಗೌಪ್ಯವಾಗಿಟ್ಟಿದ್ವಿ. ಆದರೆ ಈ ತಾಯಿಯ ಈ ಮಗು ಜನನವಾಗಿ ಸುಮಾರು ಹತ್ತು ದಿನಗಳ ಕಾಲ ಆಯಿತು. ಆ ಒಬ್ಬ ಈ ತಾಯಿ ಸುಜಾತ ಎನ್ನುವ ಈ ತಾಯಿಯ ಪತಿದೇವರು ದೊರಕಿದರೆ ಎಲ್ಲರ ಸಮಕ್ಷಮದಲ್ಲಿ ಅವರ ಕುಟುಂಬಕ್ಕೆ ಸೇರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, ಮತ್ತು ಅದೇ ರೀತಿ ಈ ತಾಯಿಗೆ ಈ ಸುಮಾರು ಹನ್ನೆರಡು ಹದಿಮೂರು ವರ್ಷದ ಒಬ್ಬ ಮಗ ಕೂಡ ಇದ್ದಾನೆ. ಇಂಥ ನಿಟ್ಟಿನಲ್ಲಿ ಹೈದರಾಬಾದ್ನ ನಿವಾಸಿಗಳಾದಂಥ ಇವರಿಗೆ ಕನ್ನಡ ಮಾತಾಡೋಕ್ಕೂ ಬರಲ್ಲ, ತೆಲುಗು ಹಿಂದಿ ಅಷ್ಟೇ ಮಾತಾಡ್ತಾರೆ. ಇಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ದಾನಿಗಳ ಒಂದು ಸಹಾಯ ಸಹಕಾರದಿಂದ ಬರೀ ನಾವು ವೃದ್ಧಾಶ್ರಮ ನಡೆಸೋದಷ್ಟಲ್ಲ, ಇಲ್ಲಿ ಇಂಥ ನೊಂದ ಜೀವಿಗಳಿಗೆ, ನೆಲೆಯಿಲ್ಲದ ಜೀವಿಗಳಿಗೆ ನಮ್ಮ ಕೈಲಿಂದ ಆದಂಥ ಒಂದು ಸಹಾಯವನ್ನು ಸಮಾಜದ ಒಂದು ಸಹಾಯ ಸಹಕಾರದೊಂದಿಗೆ ಮಾಡೋಣ ಎನ್ನುವ ಒಂದು ಉದ್ದೇಶದಿಂದ ಈ ತಾಯಿಯನ್ನು ಕರ್ಕೊಂಡ್ಬಂದಿದ್ದೀವಿ. ಈ ಈ ಮಗುವಿಗೆ ಇನ್ನೂ ಕೆಲವೇ ದಿನಗಳಲ್ಲಿ ನಾಮಕರಣ ಮಾಡಬೇಕಂತನೂ ಅನ್ಕೊಂಡಿದ್ವಿ. ಯಾಕಂದ್ರೆ ಆ ತಾಯಿ ಹೇಳ್ತಾ ಇದ್ದಾಳೆ, ಎಲ್ಲ ಜವಾಬ್ದಾರಿಯನ್ನ ನಮ್ಮ ಹೆಗಲಿಗೆ ಹಾಕಿದ್ದಾಳೆ. ಇಂಥ ನಿಟ್ಟಿನಲ್ಲಿ ಈ ಒಬ್ಬ ನಮ್ಮ ಸಹೋದರಿಗೆ ಯಾವತ್ತೂ ಕೂಡ ಕಾರುಣ್ಯ ಕುಟುಂಬದ ಒಡತಿಯಾಗಿ, ಕಾರುಣ್ಯ ಕುಟುಂಬದ ಮಾತೆಯಾಗಿ ನಮ್ಮ ಜೊತೆಗೆ ಇರ್ತಾಳೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಕೂಡ ತಾವು ಕೂಡ ಒಮ್ಮೆ ಆ ಆಶ್ರಮಕ್ಕೆ ಭೇಟಿ ನೀಡ್ರಿ. ಭೇಟಿ ನೀಡಿ ಈ ತಾಯಿಯ ವಾಸ್ತವ ಸ್ಥಿತಿಯನ್ನು ತಿಳ್ಕೊಂಡ್ರೆ ತಮಗೆಲ್ಲ ಅರ್ಥ ಆಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ, ಎಲ್ಲರೂ ಕೂಡ ನೀವು ಆ, ಇಂಥ ಒಂದು ನೆಲೆಯಿಲ್ಲದ ಜೀವಿಗಳಿಗೆ, ಇಂಥ ಒಂದು ನೊಂದ ಜೀವಿಗಳಿಗೆ ಸಹಾಯ ಮಾಡಿದ್ರೆ ನೀವು ಸಮಾಜದ ಒಂದು ಆ, ಒಂದು ಘನತೆ ಗೌರವವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕಾರಣರಾಗ್ತೀರಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ನಮಸ್ಕಾರ.